ಇದಾ? ಇಲ್ಲಿ ನೋಡು, ಕಾಣಿಸ್ತೈತಾ?
ಹೇಳಿಲ್ಲ ಅಂದ್ರೆ ಯಾಕೋ ಮನ್ಸು ನನಗೆ.
ಅಲ್ಲಿ ಇರ್ತಾರೆ, ಆ ಮನೆಯಲ್ಲೇ ಆತ್ಮ ಇರುತ್ತಂತೆ. ಹಾಗಾಗಿ ಅವತ್ತು ಮನೆಯಲ್ಲಿ ಮಾಡುವಂಥ ಒಂದು ಶ್ರೇಷ್ಠ ಶುಭ ಕಾರ್ಯ ಅಂತ ಹೇಳಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ನಮ್ಮ ಸಚ್ಚು ಮಾಡಿರೋದು. ಹಾಗೆ ನೆಲ ಕೂಡ ಎಲ್ಲ ನೀಟಾಗಿ ಒರೆಸಿದ್ದಾನೆ. ಅಂದರೆ ನಾನು ಕಸ ಗುಡಿಸ್ಕೊಟ್ಟೆ, ಸೊ ಅವನು ಮನೆ ಒರೆಸ್ದ. ಇವಾಗ ದೇವ್ರ ಪಾತ್ರೆಗಳೆಲ್ಲನೂ ತೊಳಿಬೇಕು. ತುಂಬ ಗಲೀಜಾಗಿಬಿಟ್ಟಿದೆ. ಫಸ್ಟ್ ಆದರೆ ಎಲ್ಲ ವಾರಕ್ಕೆಲ್ಲ ತೊಳ್ಕೊತಾ ಇದ್ದೆ, ಇವಾಗ ಒಂದು 15 ದಿನನೇ ಆಗುತ್ತೆ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗಾಗಿ ಇವತ್ತು ಮನೆಯಲ್ಲೇ ಒಂದು ಫೇಸ್ ಪ್ಯಾಕ್ ಥರ ಮಾಡಿಕೊಂಡು ಅದರಿಂದ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಫೇಸ್ಗೂ ಕೂಡ ಹಾಕೋಬೋದು. ಹಾಗೆ ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಅರಿಶಿನದ ಪುಡಿ, ಹಾಗೆ ಉಪ್ಪಿನ ಪುಡಿ. ಇದು ಬೇಕಿದ್ರೆ ಪೀತಾಂಬರ ಕೂಡ ಯೂಸ್ ಮಾಡ್ಬೋದು. ನಾನು ಅಂಗಡಿನಲ್ಲಿ ಕಳಿಸಿದೆ, ಪೀತಾಂಬರ ಕ್ಲೋಸ್ ಆಗಿದೆ ಇಲ್ಲ ಅಂತ ಹೇಳಿದ್ರು. ಹಾಗೆ ಒಂದು ನಿಂಬೆಹಣ್ಣು, ಅದ್ರ ಬದಲಾಗಿ ಆಯಿತು ಬಿಡು ಮನೆಯಲ್ಲೇ ಇದನ್ನು ಟ್ರೈ ಮಾಡೋಣ, ನಿಂಬೆಹಣ್ಣು ತೊಗೊಬಾ ಅಂತ ಹೇಳ್ದೆ ನಮ್ಮ ಸಚ್ಚುಗೆ. ನಿಂಬೆಹಣ್ಣು ತಂದ. ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದು ಅರ್ಧ ಬೇಕಿದ್ರೂ ಹಾಕೋಬೋದು. ಈ ನಿಂಬೆಹಣ್ಣಿನ ಬದಲಾಗಿ ವಿನೆಗರ್ ಕೂಡ ಹಾಕೋಬೋದು. ನಾನು ಮುಂಚೆ ಹುಣಸೆಹಣ್ಣು ಸಬೀನಾ ಕೂಡ ಯೂಸ್ ಮಾಡಿ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ಕೂಡ ವಿಡಿಯೋ ಹಾಕಿದ್ದೀನಿ. ಹಾಗೆ ಹುಣಸೆಹಣ್ಣಿನ ಜೊತೆ ರಂಗೋಲಿ ಕೂಡ ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ಇದು ರಂಗೋಲಿದು ಯಾವಾಗಲೂ ನಮ್ಮಮ್ಮ ಯೂಸ್ ಮಾಡ್ತಿರ್ತಾರೆ, ಹುಣಸೆಹಣ್ಣು ರಂಗೋಲಿ ಹಾಕಿ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡುವಂಥದ್ದು. ಇವಾಗ ನಾನು ಒಂದು ನಿಂಬೆಹಣ್ಣು ಪೂರ್ತಿ ಹಾಕಿದ್ದೀನಿ. ಹಾಗೆಯೇ ನೆಕ್ಸ್ಟು ಇದಕ್ಕೆ ಬೇಕಾಗಿರೋವಂಥದ್ದು ಮೊಸರು. ಗಟ್ಟಿ ಮೊಸರು ಇರಬೇಕು, ಮಜ್ಜಿಗೆ ಸೂಟಾಗಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೇಗೆ ಅಂದರೆ ಚೂರು ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಇದನ್ನ ಫೇಸ್ ಪ್ಯಾಕು ಕೂಡ ಯೂಸ್ ಮಾಡ್ಬೋದು. ಯಾಕಂದರೆ ಉಪ್ಪು ನೀರಲ್ಲಿ ಸ್ನಾನ ಮಾಡಿದ್ರೆ ಕೂಡ ಬೆಳ್ಳಗಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪೇನು ಅಂಥದ್ದೇನು ಸ್ಕಿನ್ಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಎಲ್ಲ ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸೇ, ಕಡಲೆ ಹಿಟ್ಟು, ಅರಿಶಿನದ ಪುಡಿ, ಹಾಗೆಯೇ ಉಪ್ಪಿನ ಪುಡಿ ಮತ್ತು ನಿಂಬೆಹಣ್ಣು, ಹಾಗೆ ಸ್ವಲ್ಪ ಮೊಸರು, ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ ಇಲ್ಲಿ ನಾನು ಜಸ್ಟ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ. ಇಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಿದ್ದೀನಿ. ಜಸ್ಟು ಒಂದು ನಿಮಿಷನೂ ಬೇಕಾಗಿಲ್ಲ, ಒಂದು 2 ಸೆಕೆಂಡ್ಗೆ ಪಳಪಳ ಅನ್ನೋ ಥರ ಆಗೋಗುತ್ತೆ. ತುಂಬ ಉಜ್ಜೋ ಅಂಥದ್ದು, ಕೈ ನೋವು ಬರಿಸ್ಕೊಳ್ಳೋ ಅಂಥದ್ದು ತುಂಬ ಟೈಮ್ ಹಿಡಿಯುತ್ತೆ ಅನ್ನೋದು ನೋಡಿ ಇದು ಇಲ್ಲೇ ಆಗಿಲ್ಲ. ನಾನು ಬರೀ ಇಲ್ಲ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಏನಾದ್ರು ಬ್ಲ್ಯಾಕ್ ಇರುತ್ತಲ್ಲ, ಅರಿಶಿನ ಕುಂಕುಮ ಇಟ್ಟಿರ್ತೀವಿ ನೋಡಿ, ಅದಕ್ಕೆ ನೆಕ್ಸ್ಟ್ ಹೇಳ್ತೀನಿ. ಜಸ್ಟ್ ಈ ಥರ ಕಾಪರ್ದಾಗಿರಲಿ ಅಥವಾ ಹಿತ್ತಾಳೆದಾಗಿರಲಿ ಪಳಪಳ ಅಂತ ಅನಿಸುತ್ತೆ. ನಿಮಗೆ ಬೇಕಂದರೆ ಒಂದು ಸ್ಕ್ರಬ್ಬರು ಅಥವಾ ಬ್ರಷಿಂದ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಜಸ್ಟ್ ಕೈಯಲ್ಲೇ ಹಾಕ್ತಾಯಿದ್ದೀನಿ. ಏನು ಅಂಥದ್ದೇನು ಉಜ್ಜೋ ಅವಶ್ಯಕತೆ ಇಲ್ಲ. ನೋಡಿ ಇದಕ್ಕೆ ತೋರಿಸ್ತೀನಿ.
ನೋಡಿ, ಈ ಕಡೆ ಸೈಡ್ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಇದು ಎಷ್ಟು ಒಂಥರ ಕಬ್ಬಣ ಥರದ್ದೇನೋ ಅನಿಸ್ಬಿಟ್ಟಿದೆ. ಈ ತಾಮ್ರ ಎಷ್ಟು ಕಪ್ಪಾದಂಗೆ ಆಗೋಗಿದೆ ನೋಡಿ. ಜಸ್ಟ್ ಹಿಂಗೆ ಅಪ್ಲೈ ಮಾಡಿದ್ರೆ ಸಾಕು, ಅದರಲ್ಲಿರೋವಂಥ ಕಲೆಗಳೆಲ್ಲ ಹೋಗ್ತಾ ಇರುತ್ತೆ. ಎಷ್ಟು ಬೆಳ್ಳಗಾಗುತ್ತೆ ನೋಡಿ. ಇಲ್ಲಿ ಈ ಕಡೆಗೂ ಈ ಕಡೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇದೆಲ್ಲನೂ ನೀಟಾಗಿ ಎಲ್ಲದಕ್ಕೂ ಅಪ್ಲೈ ಮಾಡಿದ್ದೀನಿ. ಬೇಕು ಅಂದರೆ ಈ ಲೋಷನ್ನ ನೀವು ಫ್ರಿಜ್ಜಲ್ಲೂ ಕೂಡ, ಸಾರಿ ಲೋಷನ್ ಅಲ್ಲ, ಈ ಪ್ಯಾಕ್ನ ನೀವು ಫ್ರಿಜ್ಜಲ್ಲೂ ಕೂಡ ಮಡಗ್ಬಿಟ್ಟು ಯೂಸ್ ಮಾಡ್ಕೋಬೋದು. ಬಟ್ ನಾನೇನು ಮಡಗೋದಕ್ಕೆ ಹೋಗ್ತಾಯಿಲ್ಲ. ಸೊ ನಾನು ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಎಲ್ಲದಕ್ಕೂ ಅಪ್ಲೈ ಮಾಡಿ. ಇದಂತೂ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆದಂಗೆ ಆಗೋಗಿತ್ತು ಉದಾಹರಣೆದು. ಹಾಗೆ ದೀಪಗಳೆಲ್ಲ ನಾನು ಫಸ್ಟು ಇದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ಸ್ವಲ್ಪ ಡಿಶ್ ವಾಶಿಂದ ದೀಪಗಳಲ್ಲಿರೋವಂಥ ಎಣ್ಣೆ ಜಿಡ್ಡಂಶ ಎಲ್ಲ ಹೋಗಲಿ ಅಂತ ನಾನು ಅದನ್ನು ತೊಳ್ಕೊಂಡಿದ್ದೆ. ಸೊ ಆಮೇಲೆ ಇದನ್ನು ಅಪ್ಲೈ ಮಾಡಿರೋ ಅಂಥದ್ದು. ಇವಾಗ ಇದೆಲ್ಲನೂ ಫಸ್ಟು ನೀಟಾಗಿ ತೊಳ್ಕೊತೀನಿ. ಜಸ್ಟ್ ಇಷ್ಟೇ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಇದರಲ್ಲಿ ಮೊಸರು ಎಲ್ಲ ಹಾಕಿರ್ತೀವಲ್ವ ನಾವು, ಸ್ವಲ್ಪ ಜಿಡ್ ಜಿಡ್ಡಂಗಿರುತ್ತೆ, ಕಲೆಗಳೆಲ್ಲ ಹೋಗಿರುತ್ತೆ ನೀಟಾಗಿ. ಅಂದರೆ ಸ್ವಲ್ಪ ಸ್ವಲ್ಪ ಏನೋ ಎಣ್ಣೆ ಎಣ್ಣೆ ಕರೆ ಥರ ಕಾಣಿಸುತ್ತೆ, ಯಾಕಂದರೆ ಮೊಸರು ಇದೆಲ್ಲ ಜಿಡ್ಡಂಶ ಇರುತ್ತಲ್ಲ. ಹಾಗಾಗಿ ಇದ್ರ ಮೇಲ್ಗಡೆಗೆ ಸುಮ್ಮನೆ ನಾವು ಸಬೀನಾ ಪೌಡ್ರನ್ನ ಯೂಸ್ ಮಾಡೋದಷ್ಟೆ. ಇದನ್ನು ಹಾಕೋದ್ರಿಂದ ಅರಿಶಿನ ಕುಂಕುಮದ್ದು ಬಟ್ ಥರ ಕರೆ ಇರುತ್ತಲ್ಲ, ಅದು ಕೂಡ ಹೋಗುತ್ತೆ ಕಲೆ, ಆಮೇಲೆ ನೀಟಾಗಿ ಶೈನಿಂಗ್ ಬರುತ್ತೆ ನೋಡಿ. ಜಸ್ಟ್ ಅಪ್ಲೈ ಮಾಡೋದಷ್ಟೇ. ಅದನ್ನೆಲ್ಲ ತೊಳೆದ್ಬಿಟ್ಟು ಆಮೇಲಿಂದ ಈ ಥರ ಸಬೀನಾನ ತೊಗೊಂಡು ಜಸ್ಟ್ ಈ ಥರ ಅಪ್ಲೈ ಮಾಡೋದು. ಮೊದಲು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಸಬೀನಾ ಮತ್ತು ಹುಣ್ಸೆಹಣ್ಣು ಹಾಕಿ ತಿಕ್ಕಿದ್ರೂ ಕೂಡ ನೀಟಾಗಿ ಎಲ್ಲ ವಾಶ್ ಆಗುತ್ತೆ. ನಾನು ಅದನ್ನು ತೋರಿಸಿದ್ದೀನಿ. ಆದರೆ ಅದು ಸ್ವಲ್ಪ ಉಜ್ಜಬೇಕು ಹುಣ್ಸೆಹಣ್ಣು ಹಾಕಿ. ಇದಂತೂ ಜಸ್ಟ್ ನಾವು ಅಪ್ಲೈ ಮಾಡಿದ್ರೆ ಸಾಕು, ಹಾಗಾಗುತ್ತೆ. ಈ ಲೋಷನ್, ಸಾರಿ ಲೋಷನ್ ನನಗೆ ಬರ್ತದೆ, ಈ ಪ್ಯಾಕು ತಾಮ್ರದ ಗುಂಡಿ ಎಲ್ಲ ಇಟ್ಕೊಂಡಿರ್ತಾರೆ ನೋಡಿ, ನೀರು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ, ಅವರಿಗೆ ಇದು ಯೂಸ್ ಆಗುತ್ತೆ. ಈ ಥರ ಮಾಡಿಟ್ಕೊಬಿಟ್ರೆ ಜಸ್ಟ್ ಅಪ್ಲೈ ಮಾಡಿ ಒಂದು 3 ದಿವಸಕ್ಕೆ 4 ದಿವಸಕ್ಕೆಲ್ಲ ಕಪ್ಪಗಾಯಿತು ಅನ್ನೋದ್ರ ಬದಲು ಈ ಥರ ತೊಳ್ಕೊಬೋದು ನೋಡಿ. ಇದೆಷ್ಟು ಚೆನ್ನಾಗಾಗಿದೆ. ಇದು ಇವಾಗ ತೋರಿಸ್ತೀನಿ. ನಾನು ಹಿತ್ತಾಳೆದು ತೋರಿಸ್ತಾ ಇದ್ದೀನಿ, ನಾನು ತಾಮ್ರದ್ದು ತೋರಿಸ್ತಾ ಇದ್ದೀನಿ. ನಾನು ಬೆಳ್ಳಿದ್ದಕ್ಕೂ ಮಾಮೂಲಿ ಇದನ್ನೇ ಅಪ್ಲೈ ಮಾಡಿದ್ದೆ. ಬೆಳ್ಳಿದೇನು ಅಷ್ಟು ಪಳಪಳ ಅಂತ ಅನ್ನಿಸ್ಲಿಲ್ಲ, ಬಟ್ ತಾಮ್ರದ್ದು ಮತ್ತು ಹಿತ್ತಾಳೆದಂತೂ ನೀಟಾಗಿ ಕ್ಲೀನಾಗಿ ಎಲ್ಲ ನೋಡಿ. ಇದಂತೂ ತಟ್ಟೆ ಎಷ್ಟು ಬ್ಲ್ಯಾಕ್ ಆದಂಗೆ ಆಗೋಗಿತ್ತು ಅಂತ ಇಮಿಡಿಯೇಟಾಗಿ ಒರೆಸ್ಬೇಕು, ನಾವು ಬಿಟ್ಟರೆ ಅದು ಕಲೆ ಆಗುವಂಥದ್ದು. ಈಗಂತೂ ನನಗಂತೂ ಇದು ಏನೋ ನಾನು ಹೊಸ್ದಾಗಿ ಕಂಡಿಡ್ದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನನಗೆ ಅಯ್ಯೋ ಒಂದು 2-3 ದಿವಸದಿಂದನೂ ಕ್ಲೀನ್ ಮಾಡಬೇಕು ದೇವ್ರ ಮನೇನ ಅಂತ ಇತ್ತು. ಆದರೆ ಒಂದು ರೀತಿ ಯಾಕಂದರೆ ಸೋಮಾರಿತನ ಇವಾಗ ಜಾಸ್ತಿ ಮಲಗಿ ಮಲಗಿ ನನಗೂ ಸೋಮಾರಿತನ ಬಂದುಬಿಟ್ಟಿದೆ. ಅಯ್ಯೋ ಯಾರು ತೆಗಿತಾರೆ, ಹೇಗಪ್ಪ ಬೆಳಗೋದು, ಇಷ್ಟೊಂದು ಗಲೀಜಾಗಿದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಏನೋ ಒಂದು ಹೊಸದಾಗಿ ಮಾಡಿದಾಗ ಅದು ಸಣ್ಣದಿರಲಿ ದೊಡ್ಡದಿರಲಿ ನಮಗೆ ಅದು ಖುಷಿ ಅಂತ ಅನಿಸುತ್ತೆ, ಕ್ಲೀನಾಗಿ ಬಂದಿದೆಯಲ್ಲ ಕೆಲಸ ಅಂತ ಹೇಳ್ಬಿಟ್ಟು ಅಂತ. ಇವಾಗ ರಾತ್ರಿ ಮುದ್ದೆ ಮಾಡಿದ್ದೀನಿ. ಅಂದರೆ ಮಧ್ಯಾಹ್ನನೇ ಸಾಂಬಾರು ಮತ್ತು ರೈಸ್ ಮಾಡಿದ್ದೆ, ಅದೇ ಇದೆ. ಜಸ್ಟ್ ಇವಾಗ ಒಂದೆರಡು ಮುದ್ದೆ ಮಾಡಿದ್ದೀನಿ ಅಷ್ಟೇ. ನಾನು ಮುದ್ದೆ ಊಟ ಮಾಡಲ್ಲ. ಸೊ ನಂಗೆ ಇನ್ನೂ ಗಟ್ಟಿ ಪದಾರ್ಥ ಎಲ್ಲ ತಿನ್ನೋ ಹಾಗಿಲ್ಲ. ಹಾಗಾಗಿ ನಮ್ಮ ಸಚ್ಚುಗೆ ಮತ್ತು ನನ್ನ ಗಂಡಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಟ್ ಪ್ಯಾಕ್ಸ್ಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬರೋದು ಇನ್ನೂ ಲೇಟು. ಇನ್ನೂ ನಮ್ಮ ಸಚ್ಚುಗೆ ಬಂತು ಇವಾಗ ಹಾಕ್ಕೊಡ್ತೀನಿ. ಯಾಕಂದರೆ ಇನ್ನೂ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳಿದೆಯಲ್ಲ, ಇವಾಗ ಊಟ ಮಾಡಿದ್ದು ಅದೆಲ್ಲ ತೊಳೆದ್ಬಿಟ್ರು ಎಲ್ಲನೂ ಮುಗಿಸ್ಬಿಟ್ಟು ಬೆಳಗ್ಗೆಗೆ ಜಸ್ಟ್ ಸ್ನಾನ ಮತ್ತು ಪೂಜೆ ಅಷ್ಟೇ ಇಟ್ಕೊಳ್ಳೋದು ನಾನು. ಬೆಳಗ್ಗೆಗೆ ಎದ್ದು ಕಸ ಗುಡಿಸೋದು, ಒರೆಸೋದು ಅಥವಾ ಪಾತ್ರೆಗಳು ತೊಳೆಯೋದು ಆ ಥರ ಎಲ್ಲ ಏನೂ ಇಟ್ಕೊಳ್ಳಲ್ಲ. ಮೈಂಡು ಫ್ರೆಶ್ ಆಗಿರಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೋಬೇಕು, ಪೂಜೆ ಮಾಡಬೇಕು, ಆ ರೀತಿ ಇದ್ದರೆ ಸರಿ ಹೋಗುತ್ತೆ. ಸೊ ಇದು ಕಿಚನ್ ಕೂಡ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಎಲ್ಲ ಅಂದರೆ ಸಾಂಬಾರು ಮಾಡ್ಕೊಬಿಟ್ರೆ ನೈಟ್ಗೂ ಅಡುಗೆ ಮಾಡೋದಕ್ಕೆ ಅಷ್ಟು ಕೆಲಸ ಅಂತ ಅನಿಸಲ್ಲ. ಸಾಂಬಾರಿಲ್ಲ ಅಂದರೆ ಏನು ಸಾಂಬಾರು ಮಾಡೋದಪ್ಪ ಅಂತ ಅನ್ನಿಸ್ತಾ ಇರತ್ತೆ. ಸೊ ರೈಸ್ ಇದು ಮಧ್ಯಾಹ್ನದ್ದೇ ಇದೆ, ಇದು ಸ್ವಲ್ಪ ಮೊಸರಿದೆ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲನೂ ನೀಟಾಗಿ ಒರೆಸಿದ್ದೀನಿ. ದೇವ್ರ ಮನೆಗೆ ಜೋಡಿಸ್ಕೋಬೇಕು ಅಷ್ಟೇ. ನೋಡಿ ಸಿಂಪಲ್ಲಾಗಿ ಮನೆಯಲ್ಲೇ ಇರೋವಂಥ ಕಡಲೆ ಹಿಟ್ಟನ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟು ನಾನು ಸೋಮವಾರ, ಇದು ಕಡೆ ಕಾರ್ತಿಕ್ ಸೋಮವಾರ ಸಂಜೆಯಿಂದ ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು. ಸೊ ನಾನು ಇವಾಗ ಸ್ನಾನ ಮಾಡ್ಕೊಬಂದು ದೇವ್ರ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ, ಇಲ್ಲೇ ಈಶ್ವರನ ದೇವಸ್ಥಾನಕ್ಕೆ. ಸೊ ಕೆಲವ್ರು ಅನ್ಕೋಬೋದು ಎಲ್ಲೂ ಹೋಗಿಲ್ಲ ಆ ಕಡೆ ಕಾರ್ತಿಕ್ ಸೋಮವಾರ ನಂಜನಗೂಡ್ಗಾಗಲಿ ಬೇರೆ ಕಡೆ ಆಗಲಿ ಅಂತೇಳ್ಬಿಟ್ಟು ಅಂತ. ಸೊ ನಾನು ಎಲ್ಲೂ ಹೋಗಿಲ್ಲ. ಒಂದು ಕಾರಣ ನನಗೆ ಹುಷಾರಿಲ್ಲ, ಮತ್ತು ಇನ್ನೂ ಒಂದು ಕಾರಣ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಮನೆಯಲ್ಲಿ ಯಾರಾದರೂ ಸತ್ತೋದ್ರೆ ಹೇಗೆ ಹಬ್ಬ ಪೂಜೆ ಎಲ್ಲ ಮಾಡಬೇಕು ಮನೆ ವಾತಾವರಣದಲ್ಲಿ ಅಂತ ಹೇಳ್ಬಿಟ್ಟು ಅಂತ. ಇದು ನನಗೆ ಒಬ್ಬರು ಹೇಳಿದಂಥದ್ದು. ಸೊ ನನಗೆ ಸರಿ ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತೀನಿ. ಈಚೆನಲ್ಲಿ ದೀಪಗಳೆಲ್ಲ ಹಚ್ಬಿಟ್ಟು ನಾವಿವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಫುಲ್ಲು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಶಿವನ ದೇವಸ್ಥಾನದಲ್ಲಿ ದೀಪಗಳೆಲ್ಲ ಹಚ್ತಾರೆ, ಮತ್ತು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಇರುತ್ತೆ, ಮತ್ತು ಅಲಂಕಾರನೂ ಚೆನ್ನಾಗಿರುತ್ತೆ, ಪೂಜೆ ಎಲ್ಲ ಬಂದು ಮಾಡಿಕೊಡ್ತಾರೆ. ಸೊ ಇದು ತುಂಬ ಪುರಾತನವಾದ ದೇವಸ್ಥಾನ ಅಂತ ನಾನು ಎಷ್ಟೊಂದು ಸಲ ಹೇಳಿದ್ದೀನಿ. ಫುಲ್ಲು ಕಲ್ಲಲ್ಲೇ ಕಟ್ಟಿರೋದು ಅಂತ ಹೇಳ್ಬಿಟ್ಟು ಅಂತ. ಇಲ್ಲಿ ಗಂಧದ ಕಡ್ಡಿ ಹಚ್ಚಿ ಆದಮೇಲೆ ನನಗೆ ಇಲ್ಲಿ ದೀಪ ಹಚ್ಚೋ ಐಡಿಯಾ ಇರಲಿಲ್ಲ. ಅಂದರೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ದೀಪಗಳು ತಂದುಕೊಡಿ ಅಂತ ಹೇಳ್ಬಿಟ್ಟು ಅಂತ. ಅವರು ಹಿಂದಿನ ದಿನ ಲೇಟ್ ಆಯಿತು ಅಂದ್ಬಿಟ್ಟು ನನಗೆ ತಂದುಕೊಟ್ಟಿರಲಿಲ್ಲ. ಆದರೂ ಆಮೇಲೆ ಇಲ್ಲಿಗೆ ಬಂದಮೇಲೆ ಇವಳು ನನ್ನ ಫ್ರೆಂಡು, ಅವಳು ಹಚ್ಚೋದಕ್ಕೆ ಅಂದ್ಬಿಟ್ಟು ಎಣ್ಣೆ ತೊಗೊಬಂದಿದ್ಲು. ಅದನ್ನು ನೋಡ್ಬಿಟ್ಟು ನಾನು ಇರು ನಾವು ಹಚ್ಚೋಣ ತೆಗಿ ಅಂತ ಹೇಳ್ಬಿಟ್ಟು ನಾನಿಲ್ಲೇ ಕೂತ್ಕೊಂಡು ಅವ್ನು ನಮ್ಮ ಸಚ್ಚು ಹತ್ರ ಎಣ್ಣೆ ತರಿಸ್ದೆ. ಹೋಗಿ 1 ಲೀಟ್ರ್ ಎಣ್ಣೆ ಇಸ್ಕೊಬಾ ಅಂಗಡಿನಲ್ಲಿ, ಆಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಮನೆ ಹತ್ರನೇ ಇದೆಯಲ್ಲ ಅಂಗಡಿ ಅಕ್ಕಪಕ್ಕದಲ್ಲೇ. ಸೊ ಅದು ಅವ್ನು ಇಸ್ಕೊಬಂದು ಕೊಟ್ಟ. ಇವಾಗ ಎಲ್ಲ ಸೇರಿಕೊಂಡು ದೀಪ ಹಚ್ತಾ ಇದ್ದೀವಿ. ಲಾಸ್ಟು ಸೋಮವಾರಗಳಲ್ಲೆಲ್ಲ ಬಂದು ಹಾಗೆ ಪೂಜೆ ಮಾಡ್ಕೊಂಡು ಹೋಗಿದೆ. ಒಂದು ಸೋಮವಾರ ಮಾತ್ರ ಹಚ್ಚಿದೆ ನಾನು, ಅದು ಕೂಡ ವಿಡಿಯೋ ಮಾಡಿದ್ನಲ್ಲ ನೋಡಿ, ಆವಾಗ ಹಚ್ಚಿದ್ನಲ್ಲ ಅಂದ್ಬಿಟ್ಟು ಅಂತ. ಈ ಸಲ ಹಚ್ಚೋ ಐಡಿಯಾ ಏನೂ ಇರಲಿಲ್ಲ, ಬಟ್ ಹಚ್ಚೋ ಹಾಗಾಯಿತು ಅಷ್ಟೇ. ಯಾಕಂದರೆ ನಾವು ಪ್ರತಿ ವರ್ಷ ಕಡೆ ಕಾರ್ತಿಕ್ ಸೋಮವಾರದಲ್ಲೇ ದೀಪ ಹಚ್ತಾ ಇದ್ದಿದ್ದು. ಈ ಸಲನೇ ಸ್ವಲ್ಪ ಬೇಗ ಹಚ್ಬಿಟ್ಟಿದ್ವಿ, ಆದರೂ ಕೂಡ ಕಡೆ ಕಾರ್ತಿಕ್ ಸೋಮವಾರದಲ್ಲೇ ಹಚ್ಚೋ ಥರ ಆಯಿತು. ಸೊ ಏನಿಲ್ಲ, ಕಾರ್ತಿಕ್ ಮಾಸದಲ್ಲಿ ನಾವು ಎಷ್ಟು ದೀಪನ ಬೆಳಗ್ತೀವೋ ಅಷ್ಟು ಒಳ್ಳೆಯದು. ದೀಪ ಬೆಳಗ್ದಷ್ಟು ಬೆಳಕು ಅಷ್ಟೇ. ನನಗೆ ತುಂಬ ಇಷ್ಟ ದೀಪ ಹಚ್ಚುವಂಥದ್ದು.
ಎಲ್ಲೆ ಎಲ್ಲಮ್ಮ ಎಲ್ಲಿ?
ಇವಾಗ ಪ್ರಸಾದ ಹೆಸರು ಕಾಳು ಉಸ್ಲಿ ಕೊಟ್ಟಿದ್ರು. ಸೊ ಅದನ್ನೆಲ್ಲ ಇಸ್ಕೊಂಡು ಇವಾಗ ದೇವಸ್ಥಾನದಿಂದ ಮನೆಗೆ ಬರ್ತಾ ಇದ್ದೀವಿ. ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ದೇವಸ್ಥಾನದಿಂದ ಬಂದ್ವಿ, ಅಡುಗೆ ಮಾಡಬೇಕು. ಸೊ ಅದಕ್ಕೂ ಮುಂಚೆ ವಿಡಿಯೋ ಎಂಡ್ ಮಾಡೋಣ ಅಂತ ಅದರಲ್ಲಿ ಕೆಲವೊಂದು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತೀನಿ. ಯಾರಾದರೂ ಮನೆಯಲ್ಲಿ ತೀರೋಗಿರೋವಂಥ ಸಂದರ್ಭಗಳಲ್ಲಿ ಒಂದು ವರ್ಷ ಮನೆಯಲ್ಲಿ ಹೇಗೆ ಹಬ್ಬ ಆಚರಣೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ಹೇಳೋವಂಥದ್ದು. ನನಗೆ ಲಾಸ್ಟ್ ಟೈಮು ಒಂದಿಬ್ಬರು ಕಮೆಂಟ್ಸ್ ಮಾಡಿದರು. ನಾನು ಹೊಸ್ತಿಲ್ ಪೂಜೆಗೆ ರಂಗೋಲಿ ಎಲ್ಲ ಬಿಟ್ಟು ಹೂವೆಲ್ಲ ಮುಡಿಸಿದಾಗ, ಅಕ್ಕ ನಿಮಗೆ ಇನ್ನೂ ಒಂದು ವರ್ಷ ಆಗಿಲ್ಲ, ಸೂತ್ಕ ಇದೆ, ಹೊಸ್ತಿಲ್ ಪೂಜೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಅದು ನನಗೆ ಕನ್ಫ್ಯೂಷನ್ ಇತ್ತು. ನನಗೆ ಏನಾದರೂ ಒಂದು ಕನ್ಫ್ಯೂಷನ್ ಇದ್ದರೆ ತಲೆನಲ್ಲಿ ಅದೇ ಕೊರಿತಾ ಇರುತ್ತೆ. ಯಾರ್ಯಾರು ಕೇಳಬೇಕಲ್ಲ, ಇದು ಹೇಗೆ, ಇದು ಹಾಗ ಅಥವಾ ಹೀಗ ಅಂತ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ನಾನು ಒಂದೊಂದ್ಸಲ ಪೂಜೆ ಮಾಡ್ತಾ ಇದ್ದೆ, ಒಂದೊಂದ್ಸಲ ಅಯ್ಯೋ ಯಾಕೋ ಹೊಸ್ತು ಪೂಜೆ ಮಾಡ್ತಾಯಿದ್ರೆ ಇರಲಿ ಬಿಡು, ಮಾಡಬಾರ್ದು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅಂತ ಬಿಡ್ತಾ ಇದ್ದೆ. ಆದರೆ ನನಗೆ ಇವಾಗ ಅದು ಕ್ಲಾರಿಫೈ ಸಿಕ್ಕಿದೆ, ಹೇಗೆ ಪೂಜೆ ಮಾಡಬೇಕು, ಹೇಗೆ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ನನಗೆ ಒಬ್ಬರು ಬ್ರಾಹ್ಮಣರು ಪುರೋಹಿತರು ಹೇಳಿದಂಥ ವಿಷಯನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ನನಗದು ಸರಿ ಅಂತ ಅನ್ನಿಸ್ತು. ಯಾರಾದರೂ ಮನೆಯಲ್ಲಿ ತೀರ್ಕೊಂಡಂಥ ಸಂದರ್ಭಗಳಲ್ಲಿ ಮಾಮೂಲಿ ಎಲ್ರಿಗೂ ಗೊತ್ತಿರೋ ಅಂಥದ್ದೇ, ಅವರದ್ದು ಸೂತ್ಕ ಎಲ್ಲ ಕಳೆಯೋ ತನಕ 11 ದಿನದವರೆಗೆ ಯಾವ ಮನೆಯಲ್ಲಿ ಇರ್ತಾರೆ ಆ ಮನೆಯಲ್ಲೇ ಆತ್ಮ ಇರುತ್ತಂತೆ. ಹಾಗಾಗಿ ಅವತ್ತು 11 ದಿನ ತುಂಬೋವರೆಗೂ ನಾವು ಯಾವುದೇ ಥರ ಪೂಜೆ ಎಲ್ಲ ಮಾಡೋ ಹಾಗಿಲ್ಲ, ಬಾಗಿಲಿಗೆ ರಂಗೋಲಿ ಹಾಕೋ ಹಾಗಿಲ್ಲ ಅಂತ. ಯಾಕಂದರೆ ಆತ್ಮ ಇರೋ ಕಡೆ ಪೂಜೆ ಮಾಡೋ ಹಾಗಿಲ್ಲ ಅಲ್ವಾ. ಹಾಗಾಗಿ ನಾವು ಏನೇ ಮಾತಾಡಿದ್ರು, ಏನೇ ಒಂದು ಮನೆಯ ಪರಿಸ್ಥಿತಿ ಆ ಆತ್ಮಕ್ಕೆ ಗೊತ್ತಾಗುತ್ತಂತೆ. ಸತ್ತಂಥ ಸಂದರ್ಭದಲ್ಲಿ ಆ 11 ದಿನ ತುಂಬೋವರೆಗೂ ದೇವರೇ ಕಳಿಸಿರ್ತಾನಂತೆ ಆ ಆತ್ಮನ. ನಿನ್ನವರು ಅಂತ ಯಾರಿದ್ದಾರೆ, ನಿನ್ನವರು ಹೇಗೆ ಅಳ್ತಾ ಇದ್ದಾರೆ, ಯಾರ್ಯಾರು ಬಂದು ನಿನ್ನ ವಿಚಾರಿಸ್ತಾ ಇದ್ದಾರೆ, ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಅಂತ ದೇವರೇ ಕಳಿಸಿರ್ತಾನಂತೆ. ಹಾಗಾಗಿ ಆ ತಿಥಿ ಕಾರ್ಯ ಮುಗಿಯೋವರೆಗೂ ಆತ್ಮ ಅದೇ ಮನೆಯಲ್ಲಿ ಇರುತ್ತೆ. ಸೊ ಅದಕ್ಕೆ ಎಲ್ಲ ಗೊತ್ತಾಗ್ತಾ ಇರುತ್ತೆ. ಆಮೇಲೆ ಏನು ಅಂತ ಹೇಳಿದ್ರೆ, ಮಾಮೂಲಿ 11 ದಿನದ ಕಾರ್ಯ ಎಲ್ಲ ಮುಗಿದ ಮೇಲೆ ನಮಗೆ ಸೂತ್ಕ ಕಳೀತು ಅಂತ ನಾವು ಹೇಳ್ತೀವಿ. ಆಮೇಲೆ ಆತ್ಮದು ಯಮಯಾತ್ರೆ ಅಂತ ಹೇಳ್ಬಿಟ್ಟು ಅಂತ ಶುರುವಾಗುತ್ತಂತೆ. ಯಮಯಾತ್ರೆ ಶುರುವಾಗುತ್ತೆ. ಆಮೇಲೆ ಪ್ರತಿ ತಿಂಗಳು ಒಂದೊಂದು ಪಟ್ಟಣ ಅಂತ ದಾಟ್ಕೊಂಡು ದಾಟ್ಕೊಂಡು ಸುಮಾರು ಯಮಲೋಕದ ದ್ವಾರ, ಯಮಲೋಕದ ಬಾಗಿಲನ್ನ ಆ ಆತ್ಮ ಮುಟ್ಟೋ ಅಷ್ಟು ಹೊತ್ತಿಗೆ ಕರೆಕ್ಟಾಗಿ 1 ವರ್ಷ ಆಗುತ್ತಂತೆ. ಆಮೇಲೆ ಆ 1 ವರ್ಷ ಆದಮೇಲೆ ಆ ಯಮಲೋಕದ ಬಾಗ್ಲತ್ರ ಬಂದಾಗ ಆ ಆತ್ಮಕ್ಕೆ ತನ್ನ ಕರ್ಮಾನುಸಾರವಾಗಿ ಮೋಕ್ಷನ ಅಥವಾ ಇನ್ನೊಂದು ಜನ್ಮನ ಅಥವಾ ಶಿಕ್ಷೆನ ಏನು ಅಂತ ಹೇಳ್ಬಿಟ್ಟು ಅಂತ ಡಿಸೈಡ್ ಮಾಡುವಂಥದ್ದು. ಹಾಗಾಗಿ ಆ 1 ವರ್ಷ ಅವರು ಯಮಯಾತ್ರೆ ಪ್ರಯಾಣದಲ್ಲಿ ಇರೋ ಕಾರಣ ನಾವು ಮನೆಯಲ್ಲಿ ಯಾವುದೇ ಥರ ಸಂಭ್ರಮಾಚರಣೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂತ ಹೇಳೋ ಅಂಥದ್ದು. ಹಾಗಂತ ಹೇಳ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಬಾರ್ದು ಆ ಥರ ಎಲ್ಲ ಏನೂ ಇಲ್ಲ. ಮಾಮೂಲಿ ಬಾಗಿಲಿಗೆ ಪ್ರತಿದಿನ ರಂಗೋಲಿ ಹಾಕಿ ದೇವ್ರ ಪೂಜೆನ ಮಾಡಬೇಕು. ದೇವರಿಗೆ ಮನೆಯಲ್ಲಿ ಅಭಿಷೇಕ ಆಗಲಿ ನೈವೇದ್ಯ ಆಗಲಿ ಧಾರಾಳವಾಗಿ ಇಡ್ಬೋದು. ಅದನ್ನೆಲ್ಲ ಬೇಡ ಅಂತ ಹೇಳೋ ಹಾಗಿಲ್ಲ. ಯಾರ ಕುಟುಂಬದಲ್ಲಿ ಸೂತ್ಕ ಇರುತ್ತೋ ಅವರು ಮಾತ್ರ ಹಣ್ಣು ಕಾಯಿ ಮಾಡಿಸೋ ಹಾಗಿಲ್ಲ. ದೇವಸ್ಥಾನಗಳಿಗೆ ಹೋಗೋ ಹಾಗಿಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹರಕೆ ಎಲ್ಲ ತೀರಿಸೋ ಹಾಗಿಲ್ಲ 1 ವರ್ಷ ಕಳೆಯೋವರೆಗೂ. ಆದರೆ ಅದರಲ್ಲೂ ಯಾರು ಕಾರ್ಯನ ಮಾಡಿರ್ತಾರೆ, ಇವಾಗ ತಾಯಿ ಸತ್ತಿದ್ರೆ ಮಗ ಮಾಡಿರುವಂಥದ್ದು ಅಥವಾ ತಂದೆಗೆ ಯಾವ ಮಗ ಮಾಡಿರ್ತಾರೆ, ಒಬ್ಬರು ಮಾಡಿರ್ತಾರಲ್ವ, ಅದು ಕೂದಲೆಲ್ಲ ತೆಗ್ಸೋ ಅಂಥದ್ದು, ಅವರವರ ಸಂಪ್ರದಾಯ ಏನಿರುತ್ತೆ, ಎಡೆನಲ್ಲಿ ಫಸ್ಟು ಪೂಜೆ ಮಾಡುವಂಥದ್ದು ಅದನ್ನೆಲ್ಲ ಮಾಡಿರ್ತಾರಲ್ಲ, ಆ ವ್ಯಕ್ತಿ ಮಾತ್ರ ಯಾವುದೇ ಒಂದು ದೊಡ್ಡ ದೇವಸ್ಥಾನಗಳಿಗೆ ಹೋಗೋ ಹಾಗಿಲ್ಲ. ಅದರಲ್ಲೂ ಕಾಶಿ ಮತ್ತು ಬದ್ರಿನಾಥ ಸ್ವಾಮಿ ದೇವಸ್ಥಾನಕ್ಕಂತೂ ಹೋಗೋ ಹಾಗಿಲ್ವಂತೆ. ಸೊ ಅಕ್ಕಪಕ್ಕ ದೇವಸ್ಥಾನಗಳಿಗೆಲ್ಲ ಹೋಗ್ಬೋದು, ಪೂಜೆ ಮಾಡಿಸ್ಬೋದು. ಅವರು ಯಾವುದೇ ಒಂದು ಶುಭ ಕಾರ್ಯನ ಮಾಡೋ ಹಾಗಿಲ್ಲ. ಅವ್ರ ಮನೆ ಗೃಹ ಪ್ರವೇಶ ಇರ್ಬೋದು, ಎಷ್ಟೊಂದು ಜನ ಎಲ್ಲ ಫಿನಿಶಿಂಗ್ ಆಗಿಬಿಟ್ಟಿದೆ ಅಥವಾ ಕೆಲವೊಬ್ರು ಕಾರ್ಡೆಲ್ಲ ಹಂಚ್ಬಿಟ್ಟಿರ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೆತ್ ಆಯಿತು ಅಂದ್ಬಿಟ್ಟು ಏನೋ ಒಂದು ಶಾಂತಿ ಪೂಜೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟೆಲ್ಲ ಮಾಡಿಸೋ ಅಂಥದ್ದು, ಈ ಥರ ಎಲ್ಲ ಮಾಡೋ ಹಾಗಿಲ್ಲ. ಒಂದು ಟೈಮು ಸರಿ ಇಲ್ಲ ಅಂತಲೇ ನಾನು ಒಂದು ಕಡೆ ಓದಿದ್ದೆ. ಮುಖೇಶ್ ಅಂಬಾನಿ ಅವರೇನೆ 27 ಅಂತಸ್ತಿನ ಮನೆ ಕಟ್ಟಿರೋದು ಎಲ್ರಿಗೂ ಗೊತ್ತು ಅಂತ, ಅವರೇ ಭವ್ಯ ಬಂಗಲೆಗೆ ಗೃಹ ಪ್ರವೇಶ ಮಾಡೋದಕ್ಕೆ ಅವರು ಟೈಮ್ ಸರಿ ಇಲ್ಲ ಅಂತ 2 ವರ್ಷ ಆದಮೇಲಂತೆ ಅವರು ಗೃಹ ಪ್ರವೇಶ ಮಾಡಿದ್ದು ಆ ಮನೆಗೆ. ಅಂಥದ್ರಲ್ಲಿ ನಾವೆಲ್ಲ ಯಾವ ಲೆಕ್ಕ. ಸೊ ಹಾಗಾಗಿ ಆ ಆತ್ಮ ಆ ಯಮಯಾತ್ರೆಯಲ್ಲಿ ಇರುವಂಥ ಕಾರಣದಿಂದ ನಾವು ಮನೆಯಲ್ಲಿ ತುಂಬ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಸಂಭ್ರಮಿಸೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ 1 ವರ್ಷದವರೆಗೂ ತನ್ನ ಮನೆಯಲ್ಲಿ ಯಾವ ಸ್ಥಿತಿನಲ್ಲಿದೆ ತನ್ನ ಮನೆ, ತನ್ನವರು ಹೇಗಿದ್ದಾರೆ, ತನ್ನವರು ಏನು ಮಾತಾಡ್ತಾ ಇದ್ದಾರೆ, ಅದೆಲ್ಲ ಆತ್ಮಕ್ಕೆ ಗೊತ್ತಾಗುತ್ತಂತೆ. 1 ವರ್ಷದವರೆಗೆ ಆತ್ಮ ಮರುಗುತ್ತೆ ಅಂತ ಹೇಳ್ಬಿಟ್ಟು ಅಂತ, ಅಥವಾ ಆತ್ಮ ತುಂಬ ದುಃಖ ಪಟ್ಟರೆ ಅದು ನಮಗೆ ತಗ್ಲುತ್ತಂತೆ. ಸೊ ನನ್ನ ಸತ್ತ ಮೇಲೆ ಈ ಥರ ಎಲ್ಲ ನಡೀತಾ ಇದೆಯಲ್ಲ ಅಂತಾಗಲಿ, ಅಥವಾ ಏನಾದ್ರೂ ಹೀಗಾಯ್ತಲ್ಲ ನನ್ನ ಮನೆ ಅಂತಾಗಲಿ, ಆ ಥರ ಎಲ್ಲ ದುಃಖ ಪಟ್ಟರೆ ಆ ಆತ್ಮ ಅದು ನಮ್ಮ ಮನೆಗೆ ತಗ್ಲುತ್ತಂತೆ, ಆ ಮನೆಯಲ್ಲಿ ಇರ್ತಾರಲ್ಲ ಅಂಥವ್ರಿಗೆ. ಸೊ ಏನಂತ ಹೇಳಿದ್ರೆ ನಾವು ಅದಕ್ಕೋಸ್ಕರನೇ ಹೇಳೋದು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ಬಿಟ್ಟು ಅಂತ. ನಾವು ಸತ್ತ ಮನೆಯಲ್ಲಿ ಮಾಡುವಂಥ ಒಂದು ಶ್ರೇಷ್ಠ ಶುಭ ಕಾರ್ಯ ಅಂತ ಹೇಳಿದ್ರೆ ಅದು ಕನ್ಯಾದಾನ. ಹೆಸರೇ ಹೇಳೋ ಥರ ಕನ್ಯಾದಾನ ಶ್ರೇಷ್ಠ ದಾನ. ಮಗಳ ಮದುವೆನ ಮಾಡ್ಬೋದು, ಇದು ತುಂಬಾ ಒಳ್ಳೆಯದು. ಮಗನ ಮದುವೆ ಅಲ್ಲ, ಮನೆಗೆ ಸೊಸೆ ಕರ್ಕೊಂಬರೋದಕ್ಕಿಂತ ಮಗಳ ಮದುವೆನ ಮಾಡೋದು 1 ವರ್ಷದ ಒಳಗಡೆ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಇನ್ನು 1 ವರ್ಷ ಆದಮೇಲೆ ಆತ್ಮಕ್ಕೆ ಮೋಕ್ಷ ಅಂತ ಆಗಲಿ ಅಥವಾ ಜನ್ಮ ಅಂತ ಆಗಲಿ ಸಿಗುವಂಥದ್ದು. ತುಂಬ ಜನ ಹೇಳ್ತಾರೆ, ಒಳ್ಳೆ ಸಾವು ಬಂದ್ಬಿಡ್ತು, ಡೈರೆಕ್ಟು ಸ್ವರ್ಗಕ್ಕೆ ಹೊರಟೋದ್ರು, ಕೈಲಾಸಕ್ಕೆ ಹೊರಟೋದ್ರು, ಈ ಥರ ಎಲ್ಲ ಹೇಳ್ತಾರೆ. ಆ ಥರ ಎಲ್ಲ ಅದು ಏನೂ ಆಗಿರೋದಿಲ್ಲ. ಅದು 1 ವರ್ಷದವರೆಗೇ ಆ ಯಮಯಾತ್ರೆನ ಮುಗಿಸ್ಕೊಂಡು ಆಮೇಲೆ ಅಂತೆ ಆತ್ಮಕ್ಕೆ ಮೋಕ್ಷ ಆಗಲಿ, ತನ್ನ ಕರ್ಮಾನುಸಾರ ತನ್ನ ಜೀವನದಲ್ಲಿ ಏನೇನು ಮಾಡಿರ್ತಾರೆ ಅದರ ಕರ್ಮಾನು ಫಲವಾಗಿ ದೇವರು ಶಿಕ್ಷೆ ಕೊಡಬೇಕಾ ಅಥವಾ ಮತ್ತೊಂದು ಜನ್ಮಕ್ಕೆ ಹಾಕಬೇಕಾ, ಯಾವ ಜನ್ಮ ನೆಕ್ಸ್ಟು ರೂಪ, ಆ ಥರ ಎಲ್ಲ ಆಗೋವಂಥದ್ದು 1 ವರ್ಷದ ನಂತರ. ಅದಕ್ಕೋಸ್ಕರನೇ 1 ವರ್ಷ ನಾವು ಸಮಾಧಾನವಾಗಿ, ಶಾಂತಿ ಸಮಾಧಾನವಾಗಿ ಆತ್ಮನ ಕಳಿಸ್ಕೊಡ್ಬೇಕು. ಅದರ ಯಾತ್ರೆಗೆ ನಾವು ಶುಭ ಆಗಲಿ ಅಂತ ಹೇಳ್ಬಿಟ್ಟು ನಾವು ಸಹಕರಿಸ್ಬೇಕು. ಅವರ ಹೆಸರಲ್ಲಿ ಮಾಡ್ಬೋದಾದಂಥದ್ದು ಅಂತ ಹೇಳಿದ್ರೆ ದಾನ ಧರ್ಮ ಮಾಡ್ಬೋದು, ಅವರ ಹೆಸರಲ್ಲಿ ಊಟ ಹಾಕಿಸ್ಬೋದು, ಈ ಥರ ಎಲ್ಲ ಮಾಡ್ಬೋದು. ಇನ್ನು ಅದನ್ನು ಬಿಟ್ಟರೆ ಇನ್ನು ನಾವೆಲ್ಲ ದೊಡ್ಡದಾಗಿ ಸಂಭ್ರಮಾಚರಣೆ ಮಾಡಬಾರ್ದು. ನಾವು ನೀರು ದಾನ ಮಾಡಿದರೆ ಅಥವಾ ಒಂದು ಸ್ಲಿಪ್ಪರ್ಸ್ ಇರ್ಬೋದು ಅಥವಾ ಊಟ ವಸ್ತ್ರ ಏನೇ ದಾನ ಮಾಡಿದ್ರು ಅಲ್ಲಿ ಯಮಯಾತ್ರೆನಲ್ಲಿ 1 ವರ್ಷ ಕಲ್ಲು ಮುಳ್ಳಿನ ದಾರಿನಲ್ಲಿ ಹೋಗಬೇಕಾದ್ರೆ ಅದು ಅವರಿಗೆ ಸಿಗ್ತಾ ಹೋಗುತ್ತಂತೆ. ಅದಕ್ಕೆ ಹೇಳೋದು, ಮನುಷ್ಯ ಸತ್ತಾಗ ಒಂದು ಪಾಪ ಇನ್ನೊಂದು ಪುಣ್ಯ ಎರಡೇ ಬರೋದು ಅವನ ಜೊತೆನಲ್ಲಿ. ಅವನ ಆಸ್ತಿ, ಅವನ ಅಷ್ಟೈಶ್ವರ್ಯ, ವಸ್ತ್ರ, ಒಡವೆ ಏನು ಬರಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾವು ಏನು ದಾನ ಮಾಡಿರ್ತೀವಿ, ನಾವು ಇಲ್ಲಿ ನೀರು ಕೊಟ್ಟಿರಲ್ಲಿ ನಮಗೆ ನೀರು ಸಿಗುತ್ತೆ, ನಮಗೆ ನಾವಿಲ್ಲಿ ವಸ್ತ್ರ ಕೊಟ್ಟಿರೆ ಚಳಿನಂತ ನಡಕ್ತಿದ್ದಾಗ ನಾವೊಬ್ರಿಗೆ ಇಲ್ಲಿ ಸಹಾಯ ಮಾಡಿದರೆ ಅಲ್ಲಿ ನಮಗೆ ಸಹಾಯ ಹಸ್ತವಾಗಿ ದೇವರು ಕಾಪಾಡ್ತಾನಂತ. ಸೊ ಅದಕ್ಕೋಸ್ಕರ 1 ವರ್ಷ ಮಾಮೂಲಿ ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳಿ ಅಥವಾ ಒಂದು ಸಿಂಪಲ್ಲಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳೋವಂಥದ್ದು. ಆಮೇಲಿಂದ ಯಥಾ ಪ್ರಕಾರ ಮಾಡ್ಕೋಬೋದು. ಆದರೆ ಅದು ಒಂದು ಸಾವಿನ ಮನೆಯವರಿಗೆ ಮಾತ್ರ ಜಾಸ್ತಿ ತಟ್ಟೋ ಅಂಥದ್ದು. ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿನೇ ಜಾಸ್ತಿ ಇರೋದ್ರಿಂದ ದೊಡ್ಡಪ್ಪ ಚಿಕ್ಕಪ್ಪ ಅವ್ರದ್ದು ಅದೆಲ್ಲ ಕುಟುಂಬಗಳವರೆಲ್ಲ ಏನೂ ಆಚರಣೆ ಮಾಡ್ದೇ ಏನೂ ಪೂಜೆ ಮಾಡಿಸ್ತಾನೆ ಇರಬೇಕು ಅಂತ ಏನೂ ಇಲ್ಲ. ಅದು ಅವರವರ ಕುಟುಂಬಕ್ಕೆ ಮಾತ್ರ ಜಾಸ್ತಿ ಸೀಮಿತವಾಗಿರುತ್ತೆ. ಅದರಲ್ಲೂ ಯಾರು ತಿಥಿ ಕಾರ್ಯಗಳಿಂದನೂ ಮಾಡಿರ್ತಾರೆ ಅವ್ರ ಮಕ್ಕಳು, ಅವರಿಗೆ ಅದು ಮೇಯ್ನು ಅನ್ವಯಿಸುತ್ತೆ. ದೇವಸ್ಥಾನಗಳಿಗೆ ಹೋಗಬಾರ್ದು, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ, ಮತ್ತು ಶುಭ ಕಾರ್ಯಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನು ಯಥಾ ಪ್ರಕಾರ ಒಂದು ಕ್ವಶನ್ಸ್ ಬರುತ್ತೆ, ನಿಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬದ ದಿನ ನಿಮ್ಮ ಮಗ ಪಟಾಕಿ ಹೊಡ್ದಿದ್ದ, ಇದೆಲ್ಲ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅಂತ. ಸೊ ಅಕ್ಕಪಕ್ಕದವ್ರಾದ್ರೂ ವೀಡಿಯೋಸ್ ನೋಡಿ ಹಂಗೆ ಅನ್ಕೋತಾರೆ. ಸೊ ಅದಕ್ಕೆ ನಾನೇ ಆನ್ಸರ್ ಮಾಡಿಬಿಡ್ತಾ ಇದ್ದೀನಿ.
ಏನಂತಂದರೆ ಮಕ್ಕಳಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಎಲ್ಲ ಪಟಾಕಿ ಹೊಡಿಬೇಕಾದ್ರೆ ಅವನು ತರಿಸ್ಕೊಂಡು ಹೊಡೆದಿದ್ದ ಅಷ್ಟೇ. ಬಟ್ ನಮ್ಮ ಮನೆಯಲ್ಲಿ ನಾವು ಯಾವುದೇ ಹಬ್ಬನೂ ಮಾಡಿಲ್ಲ. ಯಾಕಂದರೆ ನಾನು ಹುಷಾರು ತಪ್ಪೇನೆ ಸುಮಾರು 2.5 ತಿಂಗಳು ಮೇಲಾಯಿತು. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಏನಂತ ನಾನು ನೋಡಿ, ನಾನು ಯಾವುದೇ ಹಬ್ಬದ ವಿಡಿಯೋನೂ ಕೂಡ ನಾನು ಹಾಕಿಲ್ಲ. ಯಥಾ ಪ್ರಕಾರ ನಾವು ಏನು ಅಂತ ಸಮಥಿಂಗ್ ಸ್ಪೆಷಲ್ ಅಂತಲೇ ಮಾಡಿಲ್ಲ. ಅದರಲ್ಲೂ ನನ್ನ ಗಂಡ ಹೇಳ್ತಾ ಇರ್ತಾರೆ, ಏನಾದರೂ ನಾನು ಫೋನ್ ಮಾಡಿಬಿಟ್ಟು ಊಟಕ್ಕೆ ಬರಲ್ವಪ್ಪ ಅಂದರೆ ಏನು ಮಾಡ್ತೀಯ ನೀನು, ಒಂದು ಮೊಸರನ್ನ ಮಾಡ್ತೀಯ ಇಲ್ಲ ಇನ್ನೊಂದು ಸ್ವಲ್ಪ ಸಾರು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ನಾವು ಏನು ಅಂಥದ್ದೇನು ಮಾಡ್ಕೊಂಡಿಲ್ಲ. ಸೊ ನಾವು ಎಲ್ಲೂ ಹೋಗೂ ಇಲ್ಲ. ನಾನು ಲಾಸ್ಟ್ ಅಂತಂದರೆ ಶಿವರಾತ್ರಿ ಹಬ್ಬದ ದಿನ ನಂಜನಗೂಡ್ಗೆ ಹೋಗಿದ್ದು ಲಾಸ್ಟ್ ಟೈಮು. ಅದು ಬಿಟ್ಟರೆ ಇನ್ನು ಆವಾಗಲಿಂದನೂ ನಾನು ಎಲ್ಲೂ ದೇವಸ್ಥಾನಕ್ಕೆ ಹೋಗಿಲ್ಲ. ನಮ್ಮೂರಿನಲ್ಲೇ ಶಿವನ ದೇವಸ್ಥಾನಕ್ಕೆ ಒಂದು ಮಾತ್ರ ಹೋಗ್ತಾ ಇರ್ತೀನಿ. ಸೊ ಇಷ್ಟು ನನ್ನ ಬಗ್ಗೆ ನಾನು ಕ್ಲಾರಿಫೈ ಮಾಡಿದ್ದೀನಿ. ಯಾವುದೇ ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಯಾವುದೇ ಹ್ಯಾಪಿ ಬರ್ಡೇ. ಸೊ ಇಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಥಾ ಪ್ರಕಾರ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. Thank you, bye.